ಹರೇ ಶ್ರೀನಿವಾಸ. ಹಾಯ್ ಸ್ನೇಹಿತರೆ, ನಾವು ನೋಡಿ ಜನವರಿ ಏನು 21ನೇ ತಾರೀಕು ಒಂದು ಸೂರ್ಯಗ್ರಹಣ ಇದೆ ಸ್ನೇಹಿತರೆ. ಅದು ನಮ್ಮ ಕಡೆ ಏನಿಲ್ಲ, ಬೇರೆ ದೇಶದ ಕಡೆ ಇದೆ. ಆದ್ರೂ ಒಂದು ಗ್ರಹಣ ಅಂತ ಕೇಳಿದಾಗ ನಮ್ಮ ಒಂದು ದೇಶದ ಮೇಲೆ ಒಂಚೂರು ಪ್ರಭಾವ ಬೀರುತ್ತೆ. ಹಾಗಾಗಿ ಕೆಲವೊಂದು ರಾಶಿಗಳಿಗೆ ಅನುಕೂಲ ಆಗುತ್ತೆ, ಕೆಲವೊಂದು ರಾಶಿಗಳಿಗೆ ಅನಾನುಕೂಲ ಆಗುತ್ತೆ. ಅವತ್ತಿನ ದಿವಸ ಆದಷ್ಟು ನೀವು ಒಂಚೂರು ಒಂದು ದೇವರನ್ನ ಜ್ಞಾನ ಮಾಡಿಕೊಂಡು ಒಳಗಡೆನೆ ಇರ್ರಿ. ಯಾಕೆಂದ್ರೆ ಗ್ರಹಣಗಳು ಯಾವಾಗ ಯಾವ ಕಡೆ ತಿರುಕೊಳ್ಳುತ್ತೆ ಅಂತ ಹೇಳಕ್ ಆಗೋದಿಲ್ಲ ಸ್ನೇಹಿತರೆ. ಹಂಗಾಗಿ ಜನವರಿ 21ನೇ ತಾರೀಕು ಸೂರ್ಯಗ್ರಹಣ ಇರೋದ್ರಿಂದ ಬಹಳ ಹುಷಾರಾಗಿರೋಣ. ಮತ್ತೆ ಈ ಗ್ರಹಣದ ಪ್ರಭಾವ ಕೆಲವು ಜ್ಯೋತಿಷ್ಯದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಅದ್ರಲ್ಲೂ ನೋಡಿ, ಗ್ರಹಣ ಅಂತ ಬಂದ್ರೆ ಸೂರ್ಯ ಚಂದ್ರರ ಒಂದು ಗ್ರಹಗತಿಗಳ ಮೇಲೆ ಬಹಳ ಒಂದು ಶುಭ ಫಲನ ತರುತ್ತದೆ. ಹಂಗಾಗಿ ಯಾವ ಒಂದು ರಾಶಿ ಫಲಗಳಿಗೆ ಗ್ರಹಚಾರ ಇದೆ, ಯಾವ ಒಂದು ಶುಭ ಫಲ ಇದೆ ಗ್ರಹಗಳಿಗೆ ಅಂತ ನೋಡೋಣ. ಆದಷ್ಟು ಒಂದು ಗರ್ಭಿಣಿ ಮಹಿಳೆಯರು ಮನೆ ಒಳಗಡೆನೆ ಇರ್ರಿ. ಯಾಕಂದ್ರೆ ಗ್ರಹಣ ಅಂದ್ರೇನೆ ತುಂಬಾ ಒಂದು ಬಂದು ಹಿಡಿದು ಬಿಟ್ರೆ ಅದು ಬಿಡೋದೇ ಇಲ್ಲ. ಮತ್ತೆ ಏನು ಫಲ ಆಗಿರೋಂಥ ಹಸುಗಳಿಂದ, ಒಂದು ಮೇಕೆ, ದನ, ಕುರಿಗಳಿಂದನೂ ಆ ಒಂದು ಟೈಮ್ಗಳಲ್ಲಿ ಹಿಂದಿನ ಕಾಲದಿಂದನೂ ಸಹ ಅವರು ಈಚೆಗೆ ಬಿಡದಂತೆನೆ ಒಳಗಡೆನೆ ಕಟ್ಟಾಕೊಂಡಿರ್ತಾರೆ. ಹಾಗಾಗಿ ಕೆಲವರೆಲ್ಲ ಒಂದು ಏನು ಗರ್ಭಿಣಿ ಮಹಿಳೆಯರು ಬಹಳ ಹುಷಾರಾಗಿರ್ರಿ. ಮತ್ತೆ ಆ ಟೈಮಲ್ಲಿ ಏನು ನೀವು ಪದಾರ್ಥ ಅಂತ ನೀವು ಮಾಡಿದ್ರು ದಯವಿಟ್ಟು ಚೆಲ್ಬಿಡಿ, ಆ ಪದಾರ್ಥ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಗರ್ಭಿಣಿಯರಲ್ಲಿ ಎರಡೆರಡು ಜೀವ ಇರುತ್ತೆ, ಬಹಳ ಹುಷಾರಾಗಿರ್ಬೇಕು. ಆ ಟೈಮ್ನಲ್ಲಿ ಚೆಲ್ಬಿಟ್ಟು ಬೇರೆ ಒಂದು ಹೊಸದಾಗಿ ಒಂದು ಆಹಾರ ತಯಾರಿ ಮಾಡ್ಕೊಂಡು ನೀವು ಊಟ ಮಾಡಿ. ಯಾಕಂದ್ರೆ ಈಗಿನ ಕಾಲದಲ್ಲೆಲ್ಲ ಆರೋಗ್ಯನೇ ತುಂಬಾ ಮುಖ್ಯ ಆಗಿದೆ. ಮತ್ತೆ ನೀರುಗಳಿಗೆಲ್ಲ ಒಂದೊಂದು ದರ್ಬೆಗಳನ್ನ ಹಾಕ್ರಿ. ತುಂಬಾ ಭಯ ಇದೆ ಗ್ರಹಣ ಅಂತ ಅಂದ್ರೆ, ತುಂಬಾನೇ ಭಯ ಇದೆ. ಅದು ಯಾವ ದೇಶದಲ್ಲಿ ಆಗುತ್ತೆ ಅನ್ನೋದ್ಕಿಂತ ಮುಖ್ಯ ಗ್ರಹಣ ಅಂತ ಕಿವಿಗ್ ಬಿದ್ರೇನೆ ಒಂದು ಭಯಾನಕ ಆದಂತ ಒಂದು ಸನ್ನಿವೇಶ ಆಗಿರುತ್ತೆ. ಯಾವ ಟೈಮ್ನಲ್ಲಿ ಗ್ರಹಣ ಇದೆ ಅಂದ್ರೆ ಸಂಜೆ 5:26ಕ್ಕೆ ಪ್ರಾರಂಭ ಆದ್ರೆ ಸ್ನೇಹಿತರೆ, 7:55ಕ್ಕೆ ಮುಕ್ತಾಯ ಆಗುತ್ತೆ. 2 ಗಂಟೆ 31 ನಿಮಿಷ ಕಾಲ ಈ ಒಂದು ಗ್ರಹಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಒಂದು 2 ಗಂಟೆ 35 ನಿಮಿಷದಲ್ಲಿ ನೀವು ಬಹಳ ಒಂದು ಹುಷಾರಾಗಿರ್ರಿ. ಆದಷ್ಟು ನೀವು ಗ್ರಹಣ ಬಿಟ್ಟಂತ ನಂತರ ಒಂಚೂರು ಮನೇನ ಸ್ವಚ್ಛಗೊಳಿಸಿ, ಒಂದ್ ಸ್ನಾನ ಮಾಡ್ಕೊಂಡು ಒಂದು ದೇವರ ಆರಾಧನೆ ಮಾಡಿ. ಸೂರ್ಯನ ಓಂ ಶ್ರೀ ಆದಿತ್ಯ ಹೃದಯಂ ಅಂತ ಇದೆ, ಓಂ ಶ್ರೀ ಆದಿತ್ಯ ಅಂತ ಇದನ್ನ 108 ಸಾರಿ ಮಂತ್ರನ ನೀವು ಮನಸ್ಸಲ್ಲಿ ಜಪ ಮಾಡ್ಕೊಳ್ಳಿ. ಆ ಸೂರ್ಯ ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ತಾನೆ. ಈ ಹೊಸ ವರ್ಷದಲ್ಲಿ ಬರೋ ಅಂತಹ ಮೊದಲನೆಯ ಒಂದು ಸೂರ್ಯಗ್ರಹಣ ನೋಡಿ ಸ್ನೇಹಿತರೆ, 2 ಚಂದ್ರಗ್ರಹಣ, 2 ಸೂರ್ಯಗ್ರಹಣ ಬರುತ್ತೆ. ಇನ್ನೊಂದು ಆಗಸ್ಟ್ 22ನೇ ತಾರೀಕಿಗೆ ಇನ್ನೊಂದು ಸೂರ್ಯಗ್ರಹಣ ಇದೆ. ಹಾಗಾಗಿ ಅಲ್ಲಿವರೆಗೂ ನಮ್ಗೇನು ಒಂದು ಟೆನ್ಷನ್ ಇರೋದಿಲ್ಲ. ಈ ಗ್ರಹಣ ಮುಗಿದ ನಂತರ ನೀವು ಮನೆಯೆಲ್ಲ ಸಾರಿಸಿ ಗುಡಿಸಿ ಒಂದು ಸ್ನಾನ ಮಾಡ್ಕೊಂಡ್ಬಂದು ಒಂದು ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ, ಒಂದು ಬೆಲ್ಲ ದೀಪ ಹಚ್ಚೋದ್ರಿಂದ ತುಂಬಾನೇ ಶುಭ. ಬೆಲ್ಲ ಅಂದ್ರೆ ಶುಭ.
ಹಾಗಾಗಿ ಬೆಲ್ಲನ ಗಣೇಶನ್ಗೆ ಹೋಲಿಸಿದ್ದಾರೆ. ಆದಷ್ಟೊಂದು ಶಿವ ಗಣಪತಿಯನ್ನ ಆರಾಧನೆ ಮಾಡಿ. ಬಸ್ರಿ ಹೆಂಗಸ್ರುಗಳು, ಏನು ಗರ್ಭಿಣಿ ಹೆಂಗಸ್ರುಗಳು ಬಹಳ ಹುಷಾರಾಗಿರ್ರಿ. ಕತ್ಲೆ ಸಮಯದಲ್ಲಿ ಎಲ್ಲೂ ಹೊರಗಡೆ ಹೋಗಕ್ ಹೋಗ್ಬೇಡಿ. ಗ್ರಹಗತಿಗಳು ಗೋಚಾರ ಫಲ ಹೇಗಿರುತ್ತೆ ಅಂತ ನಾವ್ ಹೇಳಕ್ಕಾಗೋದಿಲ್ಲ. ಹಂಗಾಗಿ ನೀವು ನಮ್ಮ ಭಾರತದಲ್ಲಿ ಇದು ಗೋಚಾರ ಇಲ್ಲ, ಆದ್ರೂನು ನಮ್ಮ ಕೆಲವೊಂದು ರಾಶಿಗಳ ಮೇಲೆ ಇದು ಪ್ರಭಾವ ಬೀರುತ್ತೆ. ಯಾವ್ದು ಶುಭ ಯಾವ್ದು ಶುಭ ಅಲ್ಲ ಅನ್ನೋದ್ರ ಬಗ್ಗೆ ನಾವಿವಾಗ ನೋಡೋಣ ಸ್ನೇಹಿತರೆ. ಮೊದಲಿಗೆ ತುಂಬಾ ಸ್ವಲ್ಪ ಸ್ವಲ್ಪ ತೊಂದರೆ ಆಗುವಂತ ರಾಶಿ ಫಲ ಬಂದು ಕುಂಭ ರಾಶಿ. ಕುಂಭ ರಾಶಿಯರು ಈ ಒಂದು ಗ್ರಹಣ ದಿನ ಏನ್ ಕೆಲಸ ಮಾಡ್ತೀನಿ ಅಂತ ಹೋದ್ರು ಆಗೋದಿಲ್ಲ, ಎಲ್ಲ ಉಲ್ಟಂ ಪಲ್ಟಂ ಆಗುತ್ತೆ. ಆದಷ್ಟು ಅವತ್ತೇನು ಕೆಲಸನೇ ಮಾಡ್ದಂಗೆ ನೀವು ಸೈಲೆಂಟ್ ಆಗಿ ಇದ್ಬಿಟ್ರೆ ಒಳ್ಳೇದು. ಸಿಂಹ ರಾಶಿಯವರು ಆರೋಗ್ಯದ ಕಡೆ ಬಹಳ ಎಚ್ಚರಿಕೆಯಾಗಿರ್ಬೇಕು. ಸಣ್ಣ ಪುಟ್ಟ ಗಾಯಗಳು ಆಗುವಂತ ಒಂದು ಸನ್ನಿವೇಶ ಇದೆ. ಮೇಷ ರಾಶಿಯವರು ದುಡ್ಡಿನ ವಿಷಯಕ್ಕೆ ಜಗಳ ಆಡುವಂತಹ ಒಂದು ಸಂದರ್ಭ ಮನೇಲಿ ಉಂಟಾಗುತ್ತೆ. ಮತ್ತೆ ಅನಿವಾರ್ಯ ಇಲ್ದೇನೆ ಸುತ್ತಾಟ ಸುತ್ತಾಟ ಸುತ್ತಾಟ, ಏನ್ ಕೆಲ್ಸನೂ ಮಾಡಕ್ಕಾಗಲ್ಲ, ಆದ್ರೂ ಹೋಗ್ಬೇಕು ಅಂತ ಮನ್ಸು ಬಂದು ಹೋಗ್ಬಿಡ್ತೀರಾ. ಹಂಗಾಗಿ ಸುತ್ತಾಡೋದ್ ಬೇಡ, ಅವತ್ತೊಂದಿನ ನೀವು ಸ್ವಲ್ಪ ಕಂಟ್ರೋಲಲ್ಲಿ ಇರ್ರಿ. ಮತ್ತೆ ಮೀನ ರಾಶಿಯವರು ದುಡ್ಡು ಕೊಟ್ಟಿದ್ದ ಬರೋದೇ ಇಲ್ಲ, ನಾನು ಕೊಡೋದೇ ಇಲ್ಲ, ಏನ್ ಮಾಡ್ತೀಯ ಮಾಡ್ಕೊ ಹೋಗ್ ಅನ್ನೋ ತರ ಒಂದು ಮಾತ್ ಬಂದ್ಬಿಡುತ್ತೆ. ಅವ್ರ ಹತ್ರ ನೀವು ಮಾತಿಗೆ ಮಾತು ಕೊಡಕ್ಕೆ ಹೋಗ್ಬೇಡಿ, ಅವತ್ತು ಟೈಮ್ ಸರಿ ಇಲ್ಲ ಅಂತ ಹೇಳಿ ನೀವು ವಾಪಸ್ ಬಂದ್ಬಿಡಿ. ಮತ್ತೆ ಕನ್ಯಾ ಮತ್ತೆ ವೃಶ್ಚಿಕ ರಾಶಿ ಎರಡು ಮಿಶ್ರಣ ರಾಶಿ ಆಗಿರೋದ್ರಿಂದ ಆ ರಾಶಿ ಫಲದವ್ರು ಇವಿಬ್ರು ಭೇಟಿ ಆದ್ರೆ ಫೈಟ್ ಮಾಡಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಅವ್ರು ಏನಾನ ಮಾಡ್ಕೊಂಡು ಹೋಗ್ಲಿ, ಜಗಳ ನೀವು ಆಡಕ್ಕೆ ಹೋಗ್ಬೇಡಿ, ಬಿಟ್ಬಿಟ್ರೆ ನಿಮ್ಗೆ ಒಳ್ಳೇದು ಅಂತ ಹೇಳ್ತೀನಿ. ಶುಭ ಫಲ ತರುವಂತದ್ದು ಅಂದ್ರೆ ಮಿಥುನ ರಾಶಿ ಇದೆ. ಮಿಥುನ ರಾಶಿಗೆ ಧನ ಲಾಭ ಇದೆ. ಅವ್ರೇನೋ ಅವತ್ತು ದಿವಸ ಅವ್ನ ಕೈ ಇಟ್ರೆ ಆ ಕೆಲಸ ಆಗೇ ಆಗುತ್ತೆ. ಹಂಗಾಗಿ ಮಿಥುನ ರಾಶಿಯವರು ಇದು ಒಳ್ಳೆ ಟೈಮು ಅಂತ ನಾಳೆ ಕೇಳ್ಬೋದು ಸ್ನೇಹಿತರೆ. ಮಕರ ರಾಶಿಯವ್ರಿಗೆ ಭೂಮಿ ವ್ಯವಹಾರ ಮತ್ತೆ ಏನು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಅವ್ರ ಕೈ ಇಕ್ಕಿದ್ರೆ ಲಾಭ ಆಗುತ್ತೆ, ಅವ್ರಿಗೂ ಒಬ್ಬ ಶುಭ ಫಲ ತರುವಂತ ಯೋಗ ಇದೆ. ಮತ್ತೆ ವೃಷಭ ಮತ್ತೆ ಕರ್ಕಟಕ ರಾಶಿಯವ್ರಿಗೆ ಜೀವನದಲ್ಲಿ ವೃತ್ತಿ ಜೀವನ ಕಾಣ್ತೀರಾ, ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತದೆ. ಏನೋ ಒಂದ್ ಸಂತಸ ಸಂಭ್ರಮ ಅನ್ನೋ ಒಂದು ಇದ್ರಲ್ಲಿ ವೃಷಭ ಮತ್ತೆ ಕರ್ಕಟ ರಾಶಿಯವರು ಇರ್ತಾರೆ. ಹಂಗಾಗಿ ನೋಡಿ, ಒಂದು ಐದಾರು ರಾಶಿಗೆ ಅಶುಭ, ಒಂದು ನಾಲ್ಕೈದು ರಾಶಿಗೆ ಶುಭ ಇರೋದ್ರಿಂದ ಇವ್ರುಗಳೆಲ್ಲಾರು ಶುಭ ಇರ್ಲಿ ಅಶುಭ ಇರ್ಲಿ ಪ್ರತಿ ಒಂದು ರಾಶಿ ಫಲಗಳನ್ನು ನೀವುಗಳೆಲ್ಲಾರು ನಿಮ್ಮ ನಿಮ್ಮ ಮನಸ್ಸೇ ದೇವ್ರುಗಳಿಗೆ ಸಂಜೆ ನೀವು ದೀಪ ಹಚ್ಬೇಕಾದ್ರೆ, ಏನ್ ಈ ಗ್ರಹಣ ಮುಗಿದ ನಂತರ ನೀವು ದೀಪ ಹಚ್ಬೇಕಾದ್ರೆ ನಿಮ್ ರಾಶಿ ನಕ್ಷತ್ರ ನಿಮ್ ಕುಟುಂಬದವ್ರನ್ನ ನೀವೇ ಮನ್ಸಲ್ಲೆಲ್ಲ ಹೇಳ್ಕೊಳ್ಳಿ. ನಿಮ್ ದೇವ್ರ ಮನೆ ಒಳಗಡೆ ಮೊದ್ಲು ಮನೆ ಯಜಮಾನನಿಂದ ಪ್ರಾರಂಭ ಮಾಡಿ ಮಕ್ಳು ಮೊಮ್ಮಕ್ಳಿದ್ರು ಪ್ರತಿಯೊಬ್ರದ್ದು ರಾಶಿ ನಕ್ಷತ್ರದ ಹೇಳಿ ನೀವೇ ನಿಮ್ ಕೈಯಾರ ಆ ಬಿಡಿ ಹೂವನ್ನ ತಗೊಂಡು ಅದಕ್ಕೊಂದ್ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕಿ ಮನೆ ದೇವ್ರ ಪಾದಕ್ಕೆ ಹಾಕಿ, ಮನೆ ದೇವ್ರಿಗಿಂತ ದೇವ್ರಿಲ್ಲ, ಮನೆ ಮೊದ್ಲೇ ನಮ್ಮ ಮನೆ ದೇವ್ರನ್ನ ಆರಾಧನೆ ಮಾಡ್ಬೇಕು. ಅದ್ರಲ್ಲಿ ವಿಘ್ನೇಶ, ಶಿವಪ್ಪ, ಒಂದು ಶನೇಶ್ವರ, ಇವ್ರನ್ನೆಲ್ಲರ ಗ್ರಹಗಳಿಗೆ ಶಾಂತಿ ಆಗ್ಬೇಕು ಅಂದ್ರೆ ನಾವು ಮೊದ್ಲು ಶನೇಶ್ವರನ ಆರಾಧನೆ ಮಾಡ್ಬೇಕು ಸ್ನೇಹಿತರೆ. ಹಂಗಾಗಿ ಎಲ್ಲಾರು ನೀವು ಮನೇಲಿ ಈ ಪೂಜೆನ ಮಾಡ್ಕೊಳ್ಳಿ. ತಂಗ್ಳು ಪದಾರ್ಥ ದಯವಿಟ್ಟು ತಿನ್ಲೇಬೇಡಿ. ಗ್ರಹಣ ಯಾವುದೇ ದೇಶಕ್ಕೆ ಹಿಡಿದ್ರು ಅದ್ರದ್ದು ಪ್ರಭಾವ ಸ್ವಲ್ಪ ಬೀರುತ್ತೆ. ಹಾಗಾಗಿ ನೀವೆಲ್ಲ ಹುಷಾರಾಗಿರ್ರಿ. ಆದಷ್ಟು ಗರ್ಭಿಣಿ ಮಹಿಳೆಯರು ಮನೆ ಒಳಗಡೆನೆ ಅವತ್ತೆಲ್ಲ ಕಾಲ ಕಳೆದು ಒಂದೇನು ವಿಷ್ಣು ಸಹಸ್ರನಾಮ, ಒಂದ್ ದೇವ್ರ ಹಾಡುಗಳ್ನ ಹಾಡ್ಕೊಂಡು, ಹನುಮಾನ್ ಚಾಲೀಸ್ನೆಲ್ಲ ಹಾಕೊಂಡು ಕೇಳಿ. ಎಲ್ಲಾರ್ಗು ಒಳ್ಳೇದಾಗ್ಲಿ. ಈ ವರ್ಷದ ಮೊದಲನೇ ಒಂದು ಸೂರ್ಯಗ್ರಹಣ ಯಾರಿಗೂ ಏನು ತೊಂದರೆ ಆಗದೆ ಇರೋ ತರ ಕಾಪಾಡ್ಲಿ. ಎಲ್ಲಾರ್ಗು ಒಳ್ಳೇದಾಗ್ಲಿ. ನಂತರ ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ ಬನ್ನಿ ಟೈಮ್ ಇದ್ರೆ. ಸಣ್ಣ ಪುಟ್ಟ ಒಂದ್ ಏನಾನ ಒಂದ್ ದಾನ ಧರ್ಮ, ವಯಸ್ಸಾದವ್ರು ಇದ್ರು ದೇವಸ್ಥಾನದ ಬಾಗ್ಲಲ್ಲಿ ಕೂತಿರ್ತಾರೆ, ಅವ್ರಿಗೊಂದ್ ಹಣ್ಣು ಹಂಪ್ಲು ಇಲ್ಲ ಒಂದ್ ಚಿಲ್ಲರೆ ಕಾಸು ಕೊಡೋದ್ರಿಂದ ನಮಗೂ ಒಂದು ಶಾಂತಿ ಆಗುತ್ತೆ, ಸಂತೋಷ ಸಿಕ್ಕುತ್ತೆ. ಈ ಗ್ರಹಣದ ನಂತರ ಎಲ್ಲಾರ್ಗು ಒಂದು ಶುಭ ಫಲ ಕೊಡ್ಲಿ. ಆದಷ್ಟು ಮನೆ ದೇವ್ರನ್ನ ಆರಾಧನೆ ಮಾಡಿ, ಒಂದು ಪೂಜೆ ಮಾಡಿ ಫಲ ತಗೊಳ್ಳಿ ಸ್ನೇಹಿತರೆ. ಶುಭ ಫಲ ಅಶುಭ ಫಲ ಎಲ್ಲಾರುನು ಒಂದು ದೇವರ ಆರಾಧನೆ ಮಾಡೋದ್ರಿಂದ ಶುಭ ಫಲ ಬರುತ್ತೆ. ಎಲ್ಲಾರ್ಗು ಒಳ್ಳೇದಾಗ್ಲಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲಾರ್ಗು ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.